ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ಎಲ್ಲ ಕಡೆನೂ ಸುಗ್ಗಿ ಸಂಭ್ರಮ ಶುರುವಾಗಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಊರಲ್ಲೂ ಸಹ ಈ ಒಂದು ಸುಗ್ಗಿ ಹಬ್ಬ ನಡೀತಾವೆ. ಆವತ್ತಿನ ಬೆಳಗ್ಗೆ ಅಂದರೆ ಸೋಮವಾರದ ಬೆಳಗ್ಗೆ ಏನೇನು ನಡೀತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ.
ನನ್ನ ಮಗಳದ್ ಮೆಹಂದಿ ಇದು. ಯಾರು ಬಂದಿದ್ದಾರೆ ಮಗನೇ? ಗಣೇಶ್ ಬಾವ. ಅದಕ್ಕೆ ಅವ್ರು ನೋಡಿ, ಅವ್ರ ಅಪ್ಪನ ಮನೆ ಮುಂದ್ಗಡೆ ರಂಗೋಲಿ ಹಾಕ್ತಾ ಇದ್ದಾರೆ. ನಮ್ಮದಕ್ಕೆ ಅವರು ಅವ್ರ ಅಪ್ಪನ ಮನೆ ಮುಂದ್ಗಡೆ ರಂಗೋಲಿ ಹಾಕ್ತಾ ಇದ್ದಾರೆ. ಇವರು ಮಕ್ಕ ತೋರಿಸಿದ್ರೆ ಮಕ್ಕ ಹೊಡಿತಾರೆ, ಹಾಗಾಗಿ ನಾನು ಮಕ್ಕ ಎಲ್ಲ ತೋರಿಸ್ತಾ ಇಲ್ಲ. ಇದು ಫೈನಲ್ ಆಗಿ ಯಾವ ಥರ ಬರುತ್ತೆ ನೋಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಚೆನ್ನಾಗಿ ಬಂದರೆ ಮಾತ್ರ ತೋರಿಸ್ತೀನಿ, ಚೆನ್ನಾಗಿ ಬರಲಿಲ್ಲ ಅಂದರೆ ತೋರ್ಸಕ್ಕೆ ಹೋಗಲ್ಲ. ಏನದಕ್ಕೆ ಚುಕ್ಕಿಗೆ ನೋವಾಯ್ತದೆ ಅನ್ನೋರಂಗೆ ಚುಕ್ಕಿ ಹಾಕ್ತಾ ಇದ್ದಾರೆ ನಮ್ಮದಕ್ಕೆ. ನಮ್ಮ ದೊಡ್ಡದಕ್ಕೆ ನೋಡಿದ್ರೆ ಚುಕ್ಕಿನೇ ಹಾಕಿ ರಂಗೋಲಿನೇ ಬುಟ್ಟಾಗೈತೆ. ಎಲ್ಲ ನೀನು ತೋರ್ಸು ಮೆಹಂದಿ. ಇವ್ರ ಮೆಹಂದಿ ನೋಡಿ ಈ ಥರ ಬಂದಿದೆ. ಸ್ಮಿತಾ ಅವರು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಸ್ಮಿತಾ ಅವ್ರು ತೋರಿಸ್ತೀನಿ ಆಮೇಲೆ. ಅದಕ್ಕೆ ಆಯ್ತಾ ನಿಮ್ದು? ಈಗ ಶುರುನಾ? ದೊಡ್ಡದು ಸುಮಾರು ದೊಡ್ಡ ರಂಗೋಲಿ ಹಾಕ್ತಿದಾರಂತವ್ರು.
ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರೋ ರಂಗೋಲಿ ನಮ್ಮ ದೊಡ್ಡ ಅತ್ತಿಗೆ ದೂರದಲ್ಲಿ ತೋರಿಸ್ತಿದ್ನಲ್ಲ ಅವ್ರು ಹಾಕಿರೋದು. ಕೋಇನ್ಸಿಡೆಂಟ್ ಏನಪ್ಪ ಅಂತಂದರೆ ನಮ್ಮ ಅತ್ತಿಗೆನೂ ನಮ್ಮನೆ ಮುಂದ್ಗಡೆ ಸೇಮ್ ಟು ಸೇಮ್ ರಂಗೋಲಿ ಹಾಕಿದ್ರು. ಇವರಿಬ್ರು ಏನು ಮಾತಾಡ್ಕೊಂಡು ಹಾಕಿದಂಥ ರಂಗೋಲಿ ಅಲ್ಲ, ಅವ್ರ ಪಾಡಿಗೆ ಅವರೆಲ್ಲ ಹಾಕ್ತಾಯಿದ್ರು, ಇವ್ರ ಪಾಡಿಗೆ ಇವರೆಲ್ಲ ಹಾಕ್ತಾಯಿದ್ರು.
ಅದನ್ನೇ ಹೇಳ್ತಾ ಇದ್ದೀನಿ, ಅವರು ಫೋಟೋ ತೆಗೆದು ಕಳ್ಸವ್ರೆ. ಏನ್ ಅಕ್ಕನೂ ತಂಗಿನೂ ಮಾತಾಡ್ಕೊಂಡ್ ಬಿಡ್ಸಿದೀರಾ ಅಂತ ಕೇಳ್ತಾ ಇದ್ದೀನಿ. ಅವರು ಸೇಮ್ ಇದನ್ನೇ ಹಾಕ್ಬಿಟ್ಟು ಅವರು ಫೋಟೋ ತೆಗೆದು ಕಳ್ಸವ್ರೆ ಇದನ್ನೇ. ಹಾ,
ಏನು ಗೊತ್ತಾ ಸ್ನೇಹಿತರೆ, ಈ ರೀತಿ ಪೂಜೆಗಳು ಊರಿನಲ್ಲಿ ನಡೆದಂತಹ ಸಂದರ್ಭದಲ್ಲಿ ದೂರ ದೂರಲ್ಲಿ ಇರ್ತಾರಲ್ವ ಅಂತಹ ಹೆಣ್ಣು ಮಕ್ಕಳೆಲ್ಲ ಬಂದು ತಮ್ಮ ತವರು ಮನೆಯಲ್ಲಿ ತಮ್ಮ ಅಕ್ಕ ತಂಗಿಯರ ಜೊತೆ ನಮ್ಮ ಊರಿನ ಸ್ನೇಹಿತರೊಂದಿಗೆ ಒಂದು ಒಳ್ಳೆಯ ಸಮಯವನ್ನು ಕಳೀತಾರೆ ಅಲ್ವಾ.
ದೋಸೆ, ಆಲೂಗಡ್ಡೆ, ಟೊಮೊಟೊ ಪಲ್ಯ ಮಾಡಿದ್ದೀನಿ.
ತುಂಬ ಒಂದು ಖುಷಿ ಪಡುವಂಥ ವಿಚಾರ ಇದು.
ಇವ್ರು ಮಾತ್ರ ಇವಾಗ ಎದ್ದಿದ್ದಾರೆ. ಎಷ್ಟೊತ್ತಾಯ್ತು ನೀವೆದ್ದೆ? ಒಂದು ಕಾಲು ಗಂಟೆ ಆಯ್ತಾ? ಕರೆಕ್ಟಾಗಿ 9 ಗಂಟೆಗೆ ಎದ್ದಿದ್ದಾರೆ. ಅದು ಹೋಗಿ ಏಳ್ಸಿರೋದು. ಇವರು ಒಂದು 7 ಗಂಟೆಗೆ ಎದ್ದಿದ್ದಾರೆ. ಸಂಜೆನೆ ಎಲ್ಲ ಮೆಹಂದಿ ಹಾಕಿಸ್ಕೊಂಡಿದ್ದಾರೆ. ಇವ್ರು ಮಾತ್ರ ಕರೆಕ್ಟ್ ಟೈಮಿಗೆ ಎದ್ದಿದ್ದಾರೆ. ಎಷ್ಟು ಗಂಟೆಗೆ ಎದ್ರಿ ಮೇಡಮ್ ನೀವು? 7 ಗಂಟೆಗೆ? 7:30ಗೆ ಎದ್ದಿದ್ದಾರೆ. ಇದು ಇವ್ರು ಇದಾರಲ್ಲ, ಇವರು ಗ್ಯಾಂಗ್ ಲೀಡ್ರ್ ಇವರು. ಓ, ಕರೆಕ್ಟಾಗಿ ಮುಖನೇ ಕಾಣಿಸ್ತಾ ಇಲ್ಲ. ಇವರು 8:30ಗೆ ಎದ್ದಿದ್ದಾರೆ. ಅತ್ತೆ ಮನೆಗೆ ಬಂದ್ಬಿಟ್ಟು ಅತ್ತೆಗೆ ಏನಾದ್ರು ಕೆಲಸ ಮಾಡ್ಕೊಡೋಣ ಅನ್ನೋದು ಬಿಟ್ಬಿಟ್ಟು 8:30ಗೆ ಎದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಕೈ ತುಂಬ ಮೆಹಂದಿ ಹಾಕೊಂಡಿದ್ದಾರೆ. ಮೆಹಂದಿ ತೋರ್ಸಮ್ಮ ಹೋಗ್ಲಿ, ನಾಚಿಕೆ ಆಗುತ್ತೆ ಅವಳಿಗೆ. ಇಲ್ಲಿ ಮೆಹಂದಿ ಹಾಕೊಂಡಿದ್ದಾರೆ.
ಇವರು ಭಾಳ ಡೀಪಾಗಿ ಪೂಜೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ದಾಗ್ಲಿಂದ ಪೂಜೆನೇ ಮಾಡ್ತಾ ಇದ್ದಾರೆ ಇವರು. ಇನ್ನೂ ಮುಗ್ದಿಲ್ಲ, 9:15 ಆದ್ರೂ ಅಲ್ವಾ? ಅಲ್ವೇನಮ್ಮ? ಎಂತದ? ಹಾಂ, ನಾ ಹೊಡ್ಕೊಡಕ್ಕಲ್ಲ. ನೀವು ಯಾಕೆ ಬೈತೀರಾ ನಂಗೆ? ಇವರು ಟಿವಿ ನೋಡ್ಕೊಂಡು ತಿಂಡಿ ತಿಂತಾ ಇದ್ದಾರೆ.
ಅಮ್ಮ ಮಗ ಈ ಡೌಗೆ ಏನು ಕಡಿಮೆ ಇಲ್ಲ ಅಂತ.
ಚೂರು ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಿ. ಅದ್ಯಾಕೆ ಅಮ್ಮ ಮಗ ಅಂತ ಅಂತೀರಾ? ಏನಾಗಬೇಕು?
ನಾನು ಅಳಿಯ ಅಲ್ಲ.
ಹಾಯ್, ಹೇಗಿದ್ದೀರಾ? ಬನ್ನಿ. ಸೋನು ಹುಡುಕ್ತಾ ಇದ್ದೀರಾ? ನಮಗೆ ಗೊತ್ತಿಲ್ಲ, ಎಲ್ಲೋದ್ರೂ ಇಲ್ಲಿ ಇಲ್ಲ. ಬಾ, ತಿಂಡಿ ತಿನ್ನುವಂತೆ.
ಇಲ್ಲ, ತಿಂಡಿ ತಿಂದಾಯ್ತು.
ಏನು ತಿಂಡಿ?
ರೊಟ್ಟಿ ಆಮೇಲೆ ಬಿಸಿಬೇಳೆ ಭಾತು.
ಎರಡು ಮಾಡ್ಬಿಟ್ರಾ? ನಿಮ್ಮ ಫೇವ್ರೇಟು ಅಂತ. ಬಾ, ಬರ್ತಾನೆ ಚಿರು.
ಸಾಯಂಕಾಲ ಪೂಜೆ ಮಾಡ್ತೀರಾ?
ತಗೊಳ್ಳಿ, ಕಾಯಿ ಕೇಳೋದು ತಗೊಳ್ಳಿ.
ಇದಾವ.
ನೀರಿರ್ತೇನೆ.
ಇದೊಂಥರ ಟಿವಿ ಮೊಬೈಲ್ ಭೂತ ಇದು. ಯಾವಾಗಲೂ ಟಿವಿ ನೋಡ್ತಾ ಇರುತ್ತೆ, ಇಲ್ಲ ಮೊಬೈಲ್ ಇಟ್ಕೊಂಡಿರುತ್ತೆ. ಅದಕ್ಕೆ ಮೊನ್ನೆ ಅವ್ರ ಅಪ್ಪನ ಕೈಲಿ ಬೆಳ್ ತಗೊಂಡು ರುಬ್ಬಿಸ್ಕೊಂಡೈತೆ. ನಮ್ಮ ಭಾಳ ಡೀಪಾಗಿ ಪೂಜೆ ಮಾಡ್ತಾವ್ರೆ ಅಲ್ವೇನ್ಮ? ಹಾಂ, ಪೂಜೆ ಮಾಡುವಾಗ ಅವರೆಲ್ಲ ಮಾತಾಡಲ್ಲ. ಏನಂತ ಡೀಪಾಗಿ ಪೂಜೆ ಮಾಡಿದ್ರಮ್ಮ? ಏನಮ್ಮ, ನನ್ನ ಸೊಸೆಗೆ ಸುಮಾರು ಡ್ರೆಸ್ಗಳು ಸಿಗಲಿ, ಬಟ್ಟೆಗಳು ಸಿಗಲಿ. ಹಾಂ, ಎಂಥದ್ದು ಬಟ್ಟೆನಾ? ಅಲ್ಲ ಕಣಮ್ಮ, ಇಷ್ಟೋ ತನಕ ಪೂಜೆ ಮಾಡಿದ್ರೆ ಒಂದೇ ಒಂದು ಮಂತ್ರ ಹೇಳಿಲ್ವಲ್ಲಮ್ಮ ನೀವು? ಹಾಂ ಏನಮ್ಮ? ಸರಿ. ಒಂದು ಹಾಕಿದ್ನಾ?
ನಿಮ್ಮ ಅಮ್ಮ ಒಂದೊಂದ್ಸಲ ಸಮೋಸ.
ಹಾಕ್ತಾರೆ ಅಷ್ಟೇ. ಸಮ ಸಮ ಹಾಕಕ್ಕೆ ಹಿಂಗೆ ಹಾಕಿಲ್ಲ.
ನಾನು ಒಂದು ಹಾಕ್ತೆ, ಎಂತದ ಮೈದಾ ಹಿಟ್ಟ ಒಂದು ಹಾಕ್ತೆ.
ಮೈದಾ ಹಿಟ್ಟ ಮೂರು.
ಆಮೇಲೆ ಆಮೇಲೆ
ಗೊತ್ತಾಯ್ತು ನನ್ನ ಚಕ್ಲಿ ಮೇಲೆ.
ಚಕ್ಲಿನೇ ಗೊತ್ತಾಯ್ತಂತೆ. ಒಂದು ಮೈದಾ ಹಿಟ್ಟು ಹಾಕುದ್ನಮ್ಮ, ಆಮೇಲೆ ಒಂದು ಕಡಲೆ ಹಿಟ್ಟು ಹಾಕ್ತೆ.
ಕಡಲೆ ಹಿಟ್ಟ, ಅಕ್ಕಿ ಹಿಟ್ಟ.
ಅಕ್ಕಿ ಹಿಟ್ಟೆ ಕಣಮ್ಮ. ಆಮೇಲೆ ಮತ್ತೆ ಅರ್ಧ ಹಾಕ್ತೆ ಕಣಮ್ಮ.
1.5 ಹಾಕ್ತಾರೆ.
ಹಾಂ, ಒಂದು ಮೈದಾ ಹಿಟ್ಟಿಗೆ 1.5 ಕಡಲೆ ಅಕ್ಕಿ ಹಿಟ್ಟು.
ಬೆಳಗ್ಗೆ ಅಮ್ಮ ಕಸ ಗುಡಿಸ್ಕೊಟ್ರು, ನಾನು ಮನೆ ಒರೆಸ್ದೆ. ಅಮ್ಮ ಸಗಣಿಯಲ್ಲಿ ಮುಂದ್ಗಡೆ ಸಾರಿಸಿದ್ರು, ಅದಕ್ಕೆ ರಂಗೋಲಿ ಹಾಕ್ಕೊಟ್ರು. ಅದಾದಮೇಲೆ ತಿಂಡಿ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಅದಕ್ಕೆ ನಮ್ಮಮ್ಮ ಕೇಳ್ತಾಯಿದ್ರು, ಏನೇನು ಎಷ್ಟೆಷ್ಟು ಹಾಕಿದೀಯಾ, ಅಕ್ಕಿ ಎಷ್ಟೆಷ್ಟು ಹಾಕ್ದೆ, ಮೈದಾ ಎಷ್ಟೆಷ್ಟು ಹಾಕ್ದೆ ಅಂತ. ಅದಕ್ಕೆ ಸುಮ್ಮನೆ ರೇಗಿಸ್ತಾ ಇದ್ದೆ, ಕಡಲೆ ಹಿಟ್ಟು ಹಾಕ್ದೆ ಅಂತ. ನಾವು ಯಾವ ರೀತಿ ಮಾಡ್ತೀವಪ್ಪ ಅಂತ ಅಂದರೆ, ಈಗ ಒಂದು ಪಾತ್ರೆಯಲ್ಲಿ ಮೈದಾ ಹಿಟ್ಟನ್ನು ತಗೊಂಡು ಅದನ್ನು ಒಂದು ಬಿಳಿ ಬಟ್ಟೆಗೆ ಅಥವಾ ಯಾವುದಾದ್ರು ಒಂದು ಕಾಟನ್ ಬಟ್ಟೆಗೆ ಹಾಕಿ ಅದನ್ನು ಹಬೆಯಲ್ಲಿ, ಅಂತಂದರೆ ನಾವೀಗ ಕಡುಬೆಲ್ಲ ಬೇಯಿಸ್ಕೊಳ್ತೀವಲ್ವ, ಆ ರೀತಿ ಆ ಹಬೆಯಲ್ಲಿ ಬೇಯಿಸ್ಕೊಂಡು ಅದಾದಮೇಲೆ ಅದು ಆರಾದಮೇಲೆ ಅದನ್ನು ಸ್ವಲ್ಪ ಜಲಿಸ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು, ಮಾಮೂಲಿ ಇನ್ನೇನು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ ಇವೆಲ್ಲನೂ ಹಾಕ್ಕೊಂಡು ಕಲಿಸ್ಕೊಳ್ತೀವಿ. ಅದಕ್ಕೆ ನಮ್ಮಮ್ಮ ಕೇಳ್ತಾಯಿದ್ರು ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕ್ತೆ ಅಂತ. ಅದಕ್ಕೆ ಸುಮ್ಮನೆ ರೇಗಿಸ್ತಾ ಇದ್ದೆ. ಪಾಪ ಅವರು ನಾನು ಎಷ್ಟೇ ರೇಗಿಸ್ಲಿ, ಏನೇ ಮಾತಾಡಲಿ, ನಾನು ಎಷ್ಟೇ ಇರಿಟೇಟ್ ಮಾಡಿದ್ರು ಕೊನೆಗೆ ಒಂದು ಸ್ಮೈಲ್ ಕೊಡ್ತಾರೆ, ಸುಮ್ಮನೆ ಆಯ್ತಾರೆ. ಅದು ಬಿಟ್ಟು ಪಾಪ ಯಾವಾಗಲೂ ಏನೂ ಅನ್ನಲ್ಲ. ಅದಾದಮೇಲೆ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಾಯಿದ್ದು. ಆಮೇಲೆ ನಮ್ಮ ರಿಲೇಷನ್ಗಳೆಲ್ಲ ಬರಲಿಕ್ಕೆ ಶುರು ಆದರು. ಸಂಜೆ ಹಾಗೆ ಹೋಯ್ತು, ಹಂಗಾಡಿ ಹಿಂಗಾಡೋಷ್ಟೊತ್ತಿಗೆ ಸಾಯಂಕಾಲ ಆದಮೇಲೆ ಈ ರೀತಿ ರೆಡಿಯಾಗಿ ನಮ್ಮ ಗ್ಯಾಂಗ್ ಇದೆಲ್ಲ ಇವ್ರುಗಳ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋನ ತೆಗೆಸ್ಕೊಂಡು.
ನೀ ಚಾರ್ವಿ ಕೆಳಗಡೆ ಹಿಂಗ್ ಇಟ್ಕೋ ಕ್ರಾಸ್ಗೆ ನೀನು.
ಇವರೆಲ್ಲ ನಮ್ಮ ಗ್ಯಾಂಗು. ಹೇಳಿ ಮುಂದಕ್ಕೆ ಫೋಟೋ ಶೂಟ್ ಮಾಡ್ಕೊಡ್ಬೇಕಂತೆ ನಿಂತವ್ರು ಇಲ್ಲಿ. ಎಲ್ಲ ನೀಟಾಗಿ ರೆಡಿ ಆಗಿದ್ದಾರೆ. ಎಲ್ಲ ಹಿಂದೆ ತಿರುಗಿ, ಹಿಂದೆ ತಿರುಗಿ ಎಲ್ಲ. ಉಫ್, ಎಲ್ಲ ಸ್ಟೆಪ್ ಚಡಿಯ ಬೇರೆ ಹಾಕೊಂಡಿದ್ದಾರೆ. ಇದೊಂದು ಮಾತ್ರ ಚಡ್ಡಿ ಶರ್ಟ್ ಹಾಕೊಂಡು ಓಡಾಡ್ತೈತೆ.
ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ನಮ್ಮ ಅಮ್ಮನೇ ನಿಲ್ಸಿರೋದು ಫೋಟೋ ಫೋಟೋ ಅಂತ.
ಹಾ ಹಾ ಹಾ, ಹೋಗಿ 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 ಹೋಗಿ.
ನೀನು
ಇವರೆಲ್ಲ ಸುಗ್ಗಿ ಕುಣಿಯಕ್ ರೆಡಿಯಾಗಿ ಹೋಗ್ತಾ ಇದಾರೆ. ಇವರಿಗೂ ಫೋಟೋ ಶೂಟ್ ಮಾಡ್ಕೊಡ್ಬೇಕಂತೆ.
ಬೇಡಿ, ನಮ್ಮನೇಲಿ ಹಾಕ್ಬೇಡಿ ಈಗ.
ಏಕೆ ಬೇಡವಾ? ನೀವು ದೇವಸ್ಥಾನಕ್ಕೆ ಹೊರಟ್ರಾ? ಯಾವ ಕಡೆ ಹೊರಟ್ರಿ?
ಅದು ಬ್ಲೌಸ್ ಯಾವ್ದಾದ್ರು ಆಟೋದಾಗ ನನ್ನ ಏ ಬೇಡಿ ಅಂತ ಎತ್ತೋಣ ನಾನೇ ಹಾಗೆ ಬಂದೆ.
ಹಲೋ, ಯಾವ ಕಡೆ ಹೊರಟ್ರಿ? ಯಾವ ಕಡೆ ಹೊರಟ್ರಿ?
ಯಾವ ಕಡೆ ನಾನು ಹೊರಡ್ಲಿ ಬ್ಲೌಸ್ ಅಂತ.
ಓ ಬಂದ್ಬಿಟ್ರು ಬಂದ್ಬಿಟ್ರು ಬಂದ್ಬಿಟ್ರು, ಗೆಸ್ಟ್ಗಳೆಲ್ಲ ಬಂದ್ಬಿಟ್ರು. ಬನ್ನಿ.
ನೀವೆಲ್ಲದಲ್ಲೂ ನಾನು ಹೆಂಗೆ ವಿಡಿಯೋ ಮಾಡಿ, ನಾನು ಎಲ್ಲದಲ್ಲೂ ವಿಡಿಯೋ ಮಾಡ್ಕೊಂಡ್.
ಹಾ ಕಳ್ಸೋಣ ತಳಿ, ಇದೆಲ್ಲ ನಿಮ್ದು.
Thank you, thank you.
ಓ ಅವ್ರೆ ಅವ್ರೆ ಯಜಮಾನ್ರೆ ಯಜಮಾನ್ರೆ, ನೀವೇ ಯಾವಾಗ ನೋಡಿದ್ರೆ ಹ್ಯಾಂಗ್ ಓವರ್ ಅಲ್ಲೇ ಇರ್ತೀರಲ್ಲ. ನಮಸ್ಕಾರ. ಬೇಗ ಕರೀಲ ಮಾಮನ ರೀ, ನಮಸ್ಕಾರ ಮಾಡ್ತಿಲ್ಲ ಅವನು. ಓ ಅವ್ರದ್ದು ಎಕ್ಸ್ಪ್ರೆಷನ್ ಇಲ್ಲ. ವಿಯಾನ್ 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 ಇಲ್ಲಿ ಮಂಕೊಂಡಿದ್ನೇನಂಟಿ, ಮಲಗಿದ್ನಾ? ಯಜಮಾನ್ರೆ ಯಜಮಾನ್ರೆ, ಏ ಯಜಮಾನ್ರೆ, ಇಲ್ಲಿ ನೋಡೋ, ಇಲ್ಲಿ ಇಲ್ಲಿ ನೋಡೋ, ನಮಸ್ಕಾರ.
ನಾನ್ ಕೊಡ್ತೀನ ನಂಗೆ ಸ್ವಲ್ಪ.
ಇವರೆಲ್ಲ ನಮ್ಮಮ್ಮ, ನಮ್ಮ ಆಂಟಿ, ಹಾಗೆ ನಮ್ಮ ಅತ್ತಿಗೆ. ಇದು ನಮ್ಮ ಮರಿ ಅಗ್ರಾಜ್ ಅವರು. ಇವನು ನಾರ್ಮಲಾಗಿ ಇರಬೇಕಾದ್ರೆ ನನ್ನ ಜೊತೆ ಚೆನ್ನಾಗೇ ಇರ್ತಾನೆ. ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ ಕಂಡ್ರೆ ಸ್ವಲ್ಪ ಡೌ ಮಾಡ್ತಾನೆ. ಇವರೆಲ್ಲ ನಮ್ಮ ಮನೆಗೆ ಬಂದಿದ್ದು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಯಾಕಂತಂದರೆ ನಮ್ಮಮ್ಮ ಸುಮಾರು 4.5 ತಿಂಗಳು ಆದಮೇಲೆ, 4.5ರಿಂದ 5 ತಿಂಗಳು ಆದಮೇಲೆ ನಮ್ಮ ಮನೆಗೆ ಬಂದಿದ್ದರು. ಖುಷಿ ಆಯಿತು. ಅದಾದಮೇಲೆ ಅವರಿಗೆಲ್ಲ ಕಾಫಿ ಮಾಡಿಕೊಟ್ಟೆ. ಅದಾದಮೇಲೆ ದೇವಸ್ಥಾನದ ಹತ್ರ ಹೋದೋ. ಆ ದೇವಸ್ಥಾನದಿಂದ ಮುಂದಿನ ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ನಮ್ಮ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.